ಸರ್, ಇನ್ನು ವೇದಿಕೆ ಮೇಲೆ ನೀವೇ ಆ್ಯಕ್ಚುಲಿ ಕೆಲವೊಂದು ವಿಷಯಗಳನ್ನು ಮಾತಾಡಿದ್ರಿ. ಅಂದರೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಶೋಷಣೆ ಬಗ್ಗೆ ಆಗಿರ್ಬೋದು, ಪ್ಲಸ್ ಇವಾಗ ಅಂದರೆ ಸೌಜನ್ಯ ಕೇಸ್ ಪ್ಲಸ್ ಧರ್ಮಸ್ಥಳದಲ್ಲಿ ಆಗ್ತಿರುವಂತಹ ಕೆಲವೊಂದಷ್ಟು ಬೆಳವಣಿಗೆಗಳು ಮತ್ತು prajwal revanna ಅವರಿಗೆ ಬಂದಿರುವಂತಹ ವರ್ಡಿಕ್ಟ್ ಎಲ್ಲದರ ಬಗ್ಗೆ. ಅಂದರೆ ಇದು ಮೊದಲಿಂದ ಕೂಡ ಆಗ್ತಾ ಇದೆ. ಸೊ ಎಷ್ಟೇ ಪ್ರಭಾವಿ ವ್ಯಕ್ತಿ ಆಗಿದ್ದರೂ ಕೂಡ ಶಿಕ್ಷೆ ಆಗುತ್ತೆ ಅಂತ ಒಂದು ನಂಬಿಕೆ ಒಂದು ಬಂದಿದೆ ಆ್ಯಕ್ಚುಲಿ prajwal revanna ಅವರ ವಿಚಾರದಲ್ಲಿ. ಬಟ್ ಸ್ಟಿಲ್ ಇದು ಇಲ್ಲಿಗೆ ನಿಲ್ಲುತ್ತಾ? ಇಷ್ಟು ಅಂದರೆ ಈ ಥರ ಒಬ್ಬರು ಪ್ರಭಾವಿ ವ್ಯಕ್ತಿಗೂ ವರ್ಡಿಕ್ಟ್ ಕೊಟ್ಟ ಮೇಲೂ ನಿಲ್ಲುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಸಮಾಜದಲ್ಲಿ ಟೋಟಲಿ ಯಾವ ರೀತಿ ಬದಲಾವಣೆಗಳಾಗಬೇಕು ಅಂತ ನಿಮ್ಮ ಪ್ರಕಾರ?
ಆ, ಖಂಡಿತ ಇದು ಒಂದು ಅಪರೂಪದ ಜಡ್ಜ್ಮೆಂಟ್. ಎಲ್ಲ ಕೇಸ್ಗಳಲ್ಲೂ ಹೀಗಾಗಿದೆ ಅಂತ ಹೇಳಲಿಕ್ಕಾಗಲ್ಲ. ಬೇಕಾದಷ್ಟು ಅತ್ಯಾಚಾರದ ಕೇಸ್, ಬಿಲ್ಕಿಸ್ ಬಾನು ಕೇಸ್ನಲ್ಲೇ ಬಂದು ಇವ್ರನ್ನೆಲ್ಲ ಟರ್ಮ್ಗೆ ಮುಂಚೆ ಗುಡ್ ಕಾಂಡಕ್ಟ್ ಅಂತ ಬಿಡುಗಡೆ ಮಾಡಿ ಅವ್ರನ್ನ ಸನ್ಮಾನ ಮಾಡಿ ಎಲ್ಲ ಅವ್ರನ್ನ ಸೆಲೆಬ್ರೇಟ್ ಮಾಡಿದಂಥದ್ದೆಲ್ಲ ನಾವು ನೋಡಿದ್ದೀವಿ. ಸೊ ಈ ಥರದ ಮನಸ್ಥಿತಿ ಬದಲಾಗೋದು ಡೌಟ್ಫುಲ್. ಶಿಕ್ಷೆಯಿಂದನೂ ಬದಲಾಗದೇ ಇರೋ ಮನಸ್ಥಿತಿ ಇದು. ಈ ಮನಸ್ಥಿತಿಯ ಬದಲಾವಣೆ ಮಾಡಬೇಕು ಅಂದರೆ ನಾವು ಆ, ಚಿಕ್ಕ ಮಕ್ಕಳಿಂದ ಎಜುಕೇಟ್ ಮಾಡ್ತಾ ಬರಬೇಕಾಗತ್ತೆ. ಆದಷ್ಟು ಮಕ್ಕಳನ್ನ ಎಜುಕೇಟ್ ಮಾಡ್ತಾ ಬಂದರೆ ಮುಂದಿನ ಪೀಳಿಗೆ ಅಟ್ಲೀಸ್ಟ್ ಬದಲಾಗಲಿಕ್ಕೆ ಸಾಧ್ಯ ಇದೆ. ಎಜುಕೇಷನ್ ಅಂತಂದರೆ ಬರೀ ಓದಿನ ಮೂಲಕ ಮಾತ್ರ ಅಲ್ಲ, ಓದು ಖಂಡಿತ ಒಂದು ದೊಡ್ಡ ಆ, ಪಾತ್ರವನ್ನು ನಿರ್ವಹಿಸುತ್ತೆ. ಅವರಿಗೆ ಓದು ಓದು ಕೊಡಬೇಕು. ಅದು ಒಂದು ಯಾವ ಯಾವ ವಯಸ್ಸಿನಲ್ಲಿ ಏನೇನು ಅನುಭವಗಳು ಸಿಗಬೇಕು ಆ ಥರ ಹಂತ ಹಂತವಾಗಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಬರಬೇಕು. ಸೆಕ್ಸ್ ಎಜುಕೇಷನ್ ಬೇಕು ಅವರಿಗೆ. ಅದಾದ ನಂತರ ಕೆಲಸ, ಒಳ್ಳೆ ಕೆಲಸಗಳನ್ನು ಸಿಕ್ಕೋದಕ್ಕೆ ಅವ್ರಿಗೆ ಅವಕಾಶಗಳು ಮಾಡ್ಕೋಬೇಕು. ಕೆಲಸ ಇದ್ದರೆ ನಿಮ್ಗೆ ಈ ಥರದ್ದೆಲ್ಲ ನಡೀಲಿಕ್ಕೆ ತುಂಬ ಕಡಿಮೆ ಆಗುತ್ತೆ. ಈ ಥರದ ಅನ್ಯಾಯಗಳು, ಹಿಂಸೆಗಳು ಎಲ್ಲವೂ ಸುಮಾರು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಕೆಲಸಕ್ಕೆ ತಕ್ಕ ಸಂಬಳ ಬರಬೇಕು, ಒಂದು ತೃಪ್ತಿಯಾದ ಜೀವನ ಬರಬೇಕು. ಸೊ ಇವೆಲ್ಲವೂ ಅದು ತುಂಬ ದೊಡ್ಡ, ಅಂದರೆ ಕ್ಯಾನ್ವಾಸ್ ದೊಡ್ಡದು, ನಾವು ಯೋಚನೆ ಮಾಡಬೇಕಾದ್ರೆ ಕ್ಯಾನ್ವಾಸ್ ದೊಡ್ಡದು. ಅದೇ ನಮ್ಮ ರಾಜಕಾರಣಿಗಳ ಕೆಲಸ ಅನಿಸುತ್ತೆ. ಆ ಕೆಲಸ ಬಿಟ್ಟು ಎಲ್ಲ ಕೆಲಸನೂ ಮಾಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು. ಬರೀ ಹಿಂದೂ ಮುಸ್ಲಿಂ ಮಾಡ್ಕೊಂಡು ಅದ್ರಲ್ಲಿ ಒಟ್ಟಿಗಿಟ್ಟಿಸ್ಕೊಂಡು ಅವ್ರ ಅಧಿಕಾರ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಹೊರತು ಅವ್ರು ಮಾಡಬೇಕಾದ ನಿಜವಾದ ಕೆಲಸ ನಾವು ಮಾಡ್ತಾ ಇಲ್ಲ. ಸೊ ಈ ಕೆಲಸ ಮಾಡಿ ಮಕ್ಕಳನ್ನ ಎಜುಕೇಟ್ ಮಾಡ್ತಾ ಬಂದರೆ, ಜೊತೆಗೆ ಸಿನಿಮಾ ತುಂಬ ಮುಖ್ಯ ಆಗೋದು ಇಲ್ಲಿ. ಸಿನಿಮಾ, ಮ್ಯೂಸಿಕ್, ಆರ್ಟ್ಸ್, ಎಲ್ಲವೂ ಆರ್ಟ್ಗಳೆಲ್ಲ ಸಮಾಜದ ಪ್ರತಿಫಲನವಾಗಿ ನಿಂತ್ಕೊಂಡ ಎಲ್ಲ ಮಾಧ್ಯಮಗಳು ಮಕ್ಕಳಿಗೆ ಇದನ್ನು ತೋರಿಸ್ತಾ ಹೋಗಬೇಕು, ಪದೇ ಪದೇ ತೋರಿಸ್ತಾ ಹೋಗಬೇಕು. ಅನ್ಯಾಯಗಳನ್ನು ಅನ್ಯಾಯಗಳಿಗೆ ಅನ್ಯಾಯಗಳನ್ನು ತಿದ್ದುವಂಥ ದಾರಿಯನ್ನು ಎಜುಕೇಟ್ ಮಾಡ್ತಾ ಹೋದರೆ ಸೊ ಖಂಡಿತ ನಮ್ಮಲ್ಲಿರುವ ತಾರತಮ್ಯ, ಈ ಜಾತಿ, ಭಾಷೆ, ಧರ್ಮ, ಲಿಂಗ ಇವೆಲ್ಲದರಲ್ಲಿರೋ ತಾರತಮ್ಯವನ್ನು ತೋರಿಸ್ತಾ, ಕನ್ನಡಿ ತೋರಿಸ್ತಾ ಹೋದರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆ ಹುಟ್ಟಾಕಿದ್ರೆ ಸಾಕು, ನಾವು ಯಾವತ್ತೋ ಒಂದು ದಿವಸ ಅದು ಆ ಪ್ರಶ್ನೆ ಒಂದು ದೊಡ್ಡ ಬೀಜವಾಗಿ, ಮರವಾಗಿ ಯಾವತ್ತೋ ಒಂದು ದಿವಸ ಬದಲಾವಣೆ ಆಗುತ್ತೆ.